ಇವತ್ತ ಈ ಕಾರ್ಯಕ್ರಮವನ್ನು ಮಾಡಿ ಒಬ್ಬರಿಗೊಬ್ಬರು ಎಲ್ಲರಿಗೂ ಕೂಡಿ ಮುಂದೆ ಏನು ಮಾಡಬೇಕು ಅನ್ನೋಂಥ ತೀರ್ಮಾನ ಮಾಡಲಿಕ್ಕೆ, ಎಲ್ಲ ಅನೇಕ ಕಾರ್ಯಕ್ರಮಗಳನ್ನು ಇದರ ಮುಖಾಂತರ ಮಾಡಲಿಕ್ಕೆ ಒಂದು ವೇದಿಕೆಯನ್ನು ಸಿದ್ಧ ಮಾಡಿಕೊಟ್ಟಿದ್ದೀರಿ. ಮೊದಲ ಈ ವೇದಿಕೆಯನ್ನು ಸಿದ್ಧ ಮಾಡಿದಂಥವ್ರಿಗೆ ನನ್ನ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೀನಿ. ಅವ್ರು ಇನ್ನಷ್ಟು ಹೆಚ್ಚು ಹೆಚ್ಚು ದೇವರು ಯಶಸ್ವಿ ಕೊಡಲಿ, ಇಂಥ ಕಾರ್ಯಕ್ರಮ ಮೇಲೆ ಮೇಲೆ ಮಾಡಲಿ ಅಂತೇಳಿ ಶುಭವನ್ನು ಹಾರೈಸ್ತೀನಿ. ಅದರ ಕೂಡ ಇವತ್ತು ನಾವೆಲ್ಲ ಬಸವಣ್ಣವರ ತತ್ವದಲ್ಲಿ ಇರೋರು. ಬಸವಣ್ಣ ಈ ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ನಾಯಕರು ಅಂತ ಹೇಳಿಕೊಂಡು ಆಗಲೇ ಸರ್ಕಾರ ತೀರ್ಮಾನ ಮಾಡಿದೆ. ಎಲ್ಲ ಸರ್ಕಾರಿ ಕಚೇರಿ ಬಸವಣ್ಣವ್ರ ಫೋಟೋ ಹಾಕಿದೆ. ಬಸವಣ್ಣವರು ಹೇಗೆ ಇದ್ದರು, ಅವ್ರು ಯಾವ ರೀತಿಯಿಂದ ನಡೆದ್ರು, ಆ ಸಮಾಜದಲ್ಲಿ ಹುಟ್ಟಿದಂಥವ್ರು ನಾವೆಲ್ಲ ಬಸವಣ್ಣನವರ ತತ್ವ ಆದರ್ಶಗಳನ್ನು ಫಾಲೋ ಮಾಡಬೇಕಾದದ್ದು ನಮ್ಮೆಲ್ಲ ಧರ್ಮ. ಆ ರೀತಿಯಿಂದ ನಾವೆಲ್ಲರೂ ಬಸವಣ್ಣನವರ ಒಂದೇನು ನಮಗೆ ಮಾರ್ಗದರ್ಶನ ಮಾಡ್ಯಾರ, ಆ ಮಾರ್ಗದರ್ಶನದಲ್ಲಿ ಹೋಗಿ ಎಲ್ಲರನ್ನೂ ಸಮಾನವಾಗಿ ನೋಡಿಕೊಳ್ಳುವಂಥ ಏನು ಕೆಲಸವನ್ನು ಮಾಡಬೇಕಾಗ್ತಿದೆ. ಇವತ್ತ ಭಾಳ ಜನ ಹೇಳ್ತಿರ್ತಾರೆ, ಭಾಳ ಮಂದಿ ಹೇಳಿದ್ರೆ ಈ ಸಮಾಜದಷ್ಟು ಬೇರೆಯವರಿಗೆ ಉಪಕಾರ ಮಾಡುವಂಥದ್ದು, ಬೇರೆಯವರ ಕಷ್ಟ ನಷ್ಟಗಳಿಗೆ ಸ್ಪಂದಿಸೋದು, ಬೇರೆಯವರ ನೋವನ್ನು ನಮ್ಮ ನೋವು ಅಂತ ತಿಳ್ಕೊಳ್ಳುವಂಥದ್ದು ಏನಾದರೂ ಒಂದು ಸಮಾಜ ಇದ್ರೆ ಅದು ಈ ಸಮಾಜ ಅನ್ನೋದನ್ನು ಭಾಳ ಅಭಿಮಾನದಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಎಲ್ಲೇ ಹೋಗ್ರಿ, ಯಾರ್ದ ಮನೆಯೊಳಗೆ ಹೋಗ್ರಿ, ಕೆಲಸಗಾರ ನೋಡ್ರಿ, ಎಲ್ಲರಿಗೂ ಊಟ ಹಾಕಿ ಅವರ ಕೆಲಸವನ್ನ ಪ್ರಾರಂಭ ಮಾಡಿಸಿ ಅವರಿಗೆ ಕಷ್ಟ ಕಷ್ಟ ಇದ್ದರೆ ಅವನ್ನೆಲ್ಲ ಸರಿಪಡಿಸುವಂಥವು ಭಾಳಷ್ಟು ಜನ, ನೂರಕ್ಕೆ ತೊಂಬತ್ತೊಂಬತ್ತಷ್ಟು ಜನ ಮಾಡ್ತಾರೆ. ನಮಗೂ ಅಭಿಮಾನ ಇದೆ, ಇಂಥ ಒಂದು ಸಮಾಜದಲ್ಲಿ ಹುಟ್ಟಿ ಅಂತೇಳಿ. ನಾವು ಈ ಸಮಾಜದಲ್ಲಿ ಹುಟ್ಟಿ ಇಂಥ ಉನ್ನತ ಸ್ಥಾನಕ್ಕೆ ಹೋದಾಗ ಹೋದಾಗ ನಮಗೂ ಅನಿಸ್ತದೆ, ಸಮಾಜಕ್ಕೆ ನಾವೇನಾದರೂ ಮಾಡಬೇಕು, ಸಮಾಜದ ಜನರಿಗೆ ಏನಾದರೂ ಮಾಡಬೇಕು, ಈ ಸಮಾಜವನ್ನು ಉತ್ತಮವಾದಂಥ ರೀತಿಯಲ್ಲಿ ಒಯ್ಲಿಕ್ಕೆ ಯಾರು ಪ್ರಯತ್ನ ಮಾಡ್ತಾರ ಅಂಥವ್ರಿಗೆಲ್ಲ ಪ್ರಾಮಾಣಿಕವಾದಂಥ ರೀತಿಯಿಂದ ನಮ್ಮ ಸಹಕಾರ ಮಾಡಬೇಕು ಅನ್ನುವಂಥ ವಿಚಾರ ಯಾವಾಗ ಬರ್ತಿದೆ ಅಂದ್ರೆ ಇಂಥ ಕಾರ್ಯಕ್ರಮ ಮಾಡಿದಾಗ ಮಾತ್ರ ಬರ್ತಿದೆ ಅನ್ನೋದನ್ನು ನೆನಪಿಟ್ಕೊಳ್ಬೇಕಾಗಿದೆ. ನೀವು ಅನೇಕ ಸ್ಟಾಲ್ಗಳನ್ನ ಹಾಕಿರಿ, ಭಾಳ ಬುದ್ಧಿವಂತ ಜನ, ಭಾಳ ಏನು ಎಲ್ಲ ತಿಳುವಳಿಕೆ ಜನ, ಏನೆಲ್ಲವನ್ನ ನೀವು ಏನು ಸಾಧನೆ ಮಾಡ್ಬೇಕಂದ್ರೆ ಈ ಸಮಾಜದಲ್ಲಿ ಹುಟ್ಟಿದವರು ಎಲ್ಲ ಸಾಧನೆಯನ್ನು ಮಾಡ್ತಾರೆ. ಒಬ್ಬ ಸಾಮಾನ್ಯ ಒಬ್ಬ ಕ್ಲಾರ್ಕ್ ಹಿಡ್ಕೊಂಡು ರಾಷ್ಟ್ರದ ಉನ್ನತ ಹುದ್ದೆವರೆಗೆ ಎಲ್ಲರೂ ಈ ಸಮಾಜದಲ್ಲಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ. ಅದನ್ನ ನಾವು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ಮತ್ತು ಬರುವಂಥ ದಿನಮಾನಗಳಲ್ಲಿ ಸಮಾಜದಲ್ಲಿ ಯಾರು ಕೆಳದ ಇರ್ತಾರ, ಕೆಳಮಟ್ಟದ ಇರ್ತಾರ, ಯಾರು ಅಸಹಾಯಕರಾಗಿರ್ತಾರ, ಅವ್ರು ಸಹಾಯ ಮಾಡುವಂಥ ಕೆಲಸವನ್ನು ಮಾಡ್ಬೇಕಾದ್ರೆ ಇಂಥ ಕಾರ್ಯಕ್ರಮಗಳು ಬಹಳ ಮಹತ್ವವಾದಂಥ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾಳ ಜನರಿಗೆ ಗೊತ್ತಿರುವುದಿಲ್ಲ, ಕೇವಲ ಕೆಲವ್ರು ಏನೋ ಈಗ ನೋಡಿ ಬೇರೆ ಬೇರೆ ರಾಜ್ಯದವ್ರು ಬಂದು ಇಲ್ಲಿ ಏನು ಬೇಕು ಬೇಕಾದಷ್ಟು ಹೆಸರು ತೊಗೊಂಡಾರ, ಬೇಕಾದಂಥ ಡೆವಲಪರ್ ಆಗ್ಯಾರ, ಬೇರೆ ಸ್ಕೂಲ್ ಕಾಲೇಜ್ ಮಾಡ್ಯಾರ, ಎಲ್ಲವನ್ನು ಮಾಡ್ಯಾರ. ತೆರೆ ಮರೆಯಲ್ಲಿ ಕೆಲಸ ಮಾಡುವಂಥವ್ರು ಎಷ್ಟೋ ಜನ ನಮ್ಮದಾರ. ಇಲ್ಲೇ ನಮ್ಮ ಜಯಶಂಕರ್ ಅವ್ರದಾರ, ಎಂ ಬಿ ಜಯಶಂಕರ್ ಅವರು. ನಾನೆಲ್ಲ ಬಂದಾಗ ಮೊದಲ B W S A engineer ಇದ್ರು. ಅವ್ರು ನನಗೆ ಕೇಳಿದ್ರು, ಸರ್ ಒಂದು ನಾವು ಡೆವಲಪ್ ಮಾಡ್ಬೇಕತ್ತೀರಂದು. ನೋಡಪ್ಪ, ಮರ್ಯಾದೆಯಿಂದ ನೌಕರಿ ಮಾಡು, ನೌಕರಿ ಕಳ್ಕೊಂಡ್ರೆ ನೀನು ಆಗಕ್ಕಿಲ್ಲ ಅಂದೆ. ಇವತ್ತು ವರ್ಷಕ್ಕೆ ಹನ್ನೆರಡು ಸಾವಿರ ಕೋಟಿ ಟರ್ನ್ ಓವರ್ ಇದೆ ಅಂತ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಮಾದರಿಯಾದಂಥ ಒಬ್ಬ ನಮ್ಮ ಸಮಾಜ ಇರುವಂಥ ಅಂದ್ರೆ ಆದರ್ಶ ಡೆವಲಪರ್ ಅಂತ ಕೇಳಿರ್ಬೋದು ನೀವು, ಜಯಶಂಕರ್ ಅವರು ಅನ್ನೋದನ್ನ ಭಾಳ ಅಭಿಮಾನದಿಂದ ಹೇಳ್ತೀನಿ. ಅವತ್ತು ನಾ ಇಲ್ಲಪ್ಪ ತಪ್ಪು ಮಾಡಿದೆ, ನಿಂದ ಕರೆಕ್ಟ್ ಐತೆ ಅಂತ ಹೇಳಿದೆ. ಯಾಕೆ ನಮಗೇನು ಗೊತ್ತು, ನಾವು ಅದೇ ಲೆವೆಲ್ದಾಗ ಇದ್ದಂಥವ್ರು. ಅವಾಗ ಅವಾಗ ಇದ್ದಂಥವ್ರನ್ನ ಹೇಳಿದೆ, ನೋಡಪ್ಪ ನೌಕರಿ ಕಳ್ಕೊಂಡಿದ್ದು ಹೆದರಿ ಹೆದರ್ತಿದ್ದಿ ಹೆದರ್ತೀವಿ, ನಮಗೆ ಹೆದರಿಕೆ ಬಂದಿತ್ತು ನೋಡಂದೆ. ಮಾಡಿ ತೋರಿಸಿದವ, ಭಾಳ ಉತ್ತಮವಾದಂಥ ರೀತಿಯಿಂದ ಮಾಡಿ ತೋರಿಸಿದ. ನನಗೂ ಹೇಳ್ದ, ಸ್ವಲ್ಪ ದುಡ್ಡು ಹಾಕ್ರಿ ಸರ್, ಒಂದು ಐದು ಲಕ್ಷ ರೂಪಾಯಿ ಪಾರ್ಟ್ನರ್ ಮಾಡ್ತಂದ. ಏ ನಾ ಏನು ಮಾಡ್ತೀವಿ ಹೋಗಿ ಮಾರ ಅಂದು. ಈಗ ಹಾಕ್ಬೇಕು ಅನಿಸ್ತದೆ, ಹಾಕಕ್ ಆಗೋದಿಲ್ಲ. ಈಗ ಭಾಳ ದೊಡ್ಡ ಇದನ್ನ ಮಾಡ ಮತ್ತು ನಮಗೆಲ್ಲ ಮಣಿಗಿಣಿ ಕಟ್ಟಿ ಕೊಟ್ಟಾನ. ಅಂದ್ರೆ ನಮ್ಮಲ್ಲಿರುವಂಥ ಜನ ಹೆಂಗಿರ್ತಾರಂದ್ರೆ ವಿಶಾಲ ಹೃದಯದವರು, ಪ್ರಾಮಾಣಿಕರು ಮತ್ತು ಅಷ್ಟೇ ದುಡಿಯುವಂಥ ಕೆಲಸವನ್ನು ಮಾಡ್ತಿರ್ತಾರೆ. ಈ ಹಿನ್ನೆಲೆಯಲ್ಲಿ ಇವತ್ತೇನು ನಾವು ಬಸವಣ್ಣವರ ತತ್ವದಲ್ಲಿ ನಡೆದೀವಿ, ಅದೇ ರೀತಿ ನಾವೆಲ್ಲರೂ ನಡೀನು ಅನ್ನುವಂಥ ಮಾತನ್ನು ಹೇಳಿ ಕೊನೆ ಒಂದು ಮಾತನ್ನು ಹೇಳ್ತೀನಿ ನನಗೆ. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ರು. ರಾಮಕೃಷ್ಣ ಹೆಗಡೆ ಅವರು ಅವ್ರೇನಂದ್ರೆ ಅವ್ರು ಬೇರೆ ಸಮಾಜರಾಗಿದ್ರು, ಅವರ ಲಿಂಗಾಯತ ನಾಯಕರಂತಿದ್ರು ಅವರೆಲ್ಲರಿಗೂ. ಅವ್ರಿಗೆ ಯಾರು ತಮ್ಮ ಅವ್ರು ಬ್ರಾಹ್ಮಣರು ಗಿಮ್ಮಣರು ಅಂತಿದ್ರ, ಲಿಂಗಾಯತರ ನಾಯಕರು ಯಾರಂದ್ರೆ ರಾಮಕೃಷ್ಣ ಹೆಗಡೆ ಅವರು ಅನ್ನುವಂಥ ಮಾತನ್ನು ಹೇಳ್ತಿದ್ರು. ಅವರೊಂದು ಮಾತು ಹೇಳಿದ್ರು, ಏನ್ ಮಾಡೋದು, ಲಿಂಗಾಯತರೆಲ್ಲ ಒಕ್ಕಟ್ಟಾಗಿದ್ರೆ ಈ ರಾಜ್ಯ ಅಲ್ಲ ಈ ದೇಶವನ್ನ ಆಳ್ಬೋದಾಗಿತ್ತು, ಅವರಲ್ಲಿ ಒಕ್ಕಟ್ಟಿಲ್ಲ ಅಂತ ಹೇಳಿದ್ರು. ಅವರಲ್ಲಿ ಏನ್ ತಪ್ಪಾಗಿದೆ ಅಂದ್ರೆ ಒಕ್ಕಟ್ಟಿಲ್ಲ. ಅವ್ರು ಒಕ್ಕಟ್ಟಾಗಿ ಎಲ್ಲರೂ ಕೂಡಿ ಒಕ್ಕಟ್ಟಾದ್ರಂದ್ರೆ ಈ ರಾಜ್ಯವನ್ನ ಆಳಲಿಕ್ಕೆ ಅತ್ಯಂತ ಶ್ರೇಷ್ಠವಾದಂಥ ವ್ಯಕ್ತಿಗಳು ಯಾರಂದ್ರೆ ಲಿಂಗಾಯತರು ಅನ್ನುವಂಥ ಮಾತನ್ನ ರಾಮಕೃಷ್ಣ ಹೆಗಡೆ ಅವರು ಹೇಳಿದ್ರು. ನಮ್ಮ ನನ್ನ ನಮ್ಮ ಕಾರ್ಯಕ್ರಮದಲ್ಲಿ ಹೇಳಿದ್ರು. ಅದಕ್ಕೆ ದಯಮಾಡಿ ನಾವೆಲ್ಲರೂ ಇವತ್ತೇನು ಈ ಕಾರ್ಯಕ್ರಮ ಮಾಡಿರಿ, ಅನೇಕ ಜನ ನಮ್ಮಲ್ಲಿ ಬೇರೆ ಬೇರೆ ಸ್ಥಾನದಲ್ಲಿದ್ದಾರೆ. ನೀವು ಯಾವಾಗಾರ ಸಭೆ ಕರೀರಿ, ಚರ್ಚೆ ಮಾಡ್ರಿ, ನಿಮ್ಮ ಸಮಸ್ಯೆಗಳನ್ನು ಹೇಳ್ರಿ, ನಾವು ನಿಮ್ಮ ಕೈ ಜೊತೆಗೂಡ್ತೀವಿ, ನಿಮ್ಮ ಕೈ ಜೋಡಿಸ್ತೀವಿ. ನೀವೇನು ಈ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕಂತೀರಿ ಮಾಡ್ರಿ ಅಂತ ಎಲ್ಲ ಕೆಲಸವನ್ನು ಮಾಡ್ತೀವಿ. ನಾವು ಜಯದೇವ ಹಾಸ್ಟೆಲ್ ಇದೆ ಇಲ್ಲಿ, ಒಂದ್ಸರಿ ನಾ ಹೇಳಿ ನನ್ನ ಮಾತು ಮುಗಿಸ್ತೀನಿ, ನಿಮ್ಮ ನೋಡೋಣ ಜಾಸ್ತಿ ಮಾತಾಡ್ಬೇಕು ಅನಿಸ್ತತಿ, ಸುಸ್ತಾಗಿನಿ. ಜಯದೇವ ಹಾಸ್ಟೆಲಲ್ಲಿ ಒಂದೆರಡು ಹುಡುಗರು ಫೋನ್ ಮಾಡಿದ್ರು ನನಗೆ. ಫೋನ್ ಮಾಡಿ, ಸರ್ ನಿಮ್ಮ ಭೇಟಿ ಆಗ್ಬೇಕ್ರಿ ಅಂತಂದ್ರು. ಏನು ಹೇಳ್ರಿ ಯಾಕಂದ್ರೆ, ಇಲ್ಲ ನಿಮ್ಮ ಭೇಟಿ ಆಗ್ಬೇಕು.
ಹಾಗಾದ್ರೆ ಶಾಸಕರ ಭವನಕ್ಕೆ ಬರ್ರಿ ಅಂದೆ. ಅವರು ನಾಲ್ಕು ಮಂದಿ ಬರ್ತಾರೆ, ಇಪ್ಪತ್ತು ಮಂದಿ ಬಂದರು. ಇಪ್ಪತ್ತು ಮಂದಿ ಎಲ್ಲ ಕೇಳಿದ್ರು. ಒಂದು ಹುಡುಗಿ ಹೇಳ್ತೀವಿ, ಸರ್ ನನಗೆ ನೈಂಟಿ ತ್ರೀ ಪರ್ಸೆಂಟ್ ಆಗೈತಿ, ನನಗೆ ಆರ್ ವಿ ಕಾಲೇಜಲ್ಲಿ ಅಡ್ಮಿಷನ್ ಸಿಕ್ಕಿಲ್ಲ, ಏಯ್ಟಿ ಒನ್ ಪರ್ಸೆಂಟ್ ಅದ ಬೇರೆಯವ್ರಿಗೆ ಸಿಕ್ಕೈತಿ, ಮತ್ತು ನೀವು ನಮ್ಗೆ ಏನು ಹೆಲ್ಪ್ ಮಾಡ್ತೀರಿ ಅಂತಂದರು. ನೀವೇನು ಹೆಲ್ಪ್ ಮಾಡ್ತೀರಿ, ಏನು ಮಾಡಬೇಕು? ಅವಾಗ ನಮ್ಗೆ ಬಂತು, ನಾವು ಎಲ್ಲೇ ಒಂದು ಕಾರ್ಯಕ್ರಮ ಇದ್ವಿ, ಏನು ಮಾಡಬೇಕು ಅಂತ ಬಂದಾಗ ಕೇಂದ್ರ ಸರ್ಕಾರ ಒಂದು ಚರ್ಚೆ, ನಾನು ಎಂ ಬಿ ಪಾಟೀಲು ಬೇರೆ ಬೇರೆ ಎಲ್ಲ ಇದ್ದು, ಲಿಂಗಾಯತರು ಅಂದ್ರೆ ಅಲ್ಪಸಂಖ್ಯಾತರನ್ನ ಕೊಡ್ತಾರ ಅನ್ನುವಂಥ ಭಾವನೆ ಇಟ್ಕೊಂಡು ಅವತ್ತು ನಾವು ಲಿಂಗಾಯತರ ಸಲುವಾಗಿ ಹೋರಾಟವನ್ನು ಮಾಡಿದ್ವಿ. ಕೇಂದ್ರ ಸರ್ಕಾರಕ್ಕೆ ಹೋತು, ರಾಜ್ಯ ಸರ್ಕಾರದಿಂದ ಕಳಿಸ್ಕೊಡುವಂಥ ಕೆಲಸ ಮಾಡಿದ್ವಿ. ಅಲ್ಲೇನೋ ಹೆಚ್ಚು ಕಡಿಮೆ ಆಗಿ ಒಂದು ವರ್ಡ್ ಹೆಚ್ಚು ಕಡಿಮೆ ಆಗಿಬಿಡ್ತಿ. ಇವತ್ತು ನಾವು ಏನಂದ್ರೆ ನಮ್ಮ ಸಲುವಾಗಿ ವಿಚಾರ ಮಾಡಬಾರ್ದು. ಅತ್ಯಂತ ನಮ್ಮಲ್ಲಿ ಕೆಳಗಿರ್ತಾರಲ್ಲ, ಭಾಳ ಕಟ್ಟ. ಆ ಹುಡುಗಿ ಹೇಳಿದ್ರು, ಆ ಹುಡುಗಿ ಆರ್ ವಿ ಕಾಲೇಜ್ಗೆ ಹೋದೆ ನಾ ಆಕಿನ ಕರ್ಕೊಂಡು, ಸರ್ ಮೆರಿಟ್ದಾಗ ಐತಿ ಬಟ್ ರಿಸರ್ವೇಷನ್ದಾಗ ಬರಂಗಿಲ್ರಿ ಅಂದ್ರು. ಅಪ್ಪ ನೀವು ಏನಾರ ಮಾಡು ಅಂತ ಹೇಳಿದೆ. ಕಡೆಗೆ ಒಂದು ಹದಿನೈದು ದಿವ್ಸ ಬಿಟ್ಟ ಯಾರೋ ಒಬ್ರು ಬಿಟ್ಟು ಹೋದಾಗ ನಾನು ಫೋನ್ ಮಾಡಿ ಅವ್ರಿಗೆ ಸೀಟ್ ಕೊಟ್ಟರು. ಆ ಹೆಣ್ಮಗಳು ಬಿ ಇ ಮಾಡಿ ಎಮ್ ಟೆಕ್ ಮಾಡಿ ಇವತ್ತ ತಮಿಳ್ನಾಡಿನಲ್ಲಿ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಸ್ಯಾಲ್ರಿ ತಗೊಳ್ತಾಳ ಅಂತ ಒಬ್ಬ ಹೆಣ್ಮಗಳು ಶಿವಮೊಗ್ಗದಾಕಿ ಬಂದಿದ್ದು. ಹಿಂಗ ಅವತ್ತು ಯಾರ ನಾವು ಇರೋದು ತಪ್ಪು ಹೋಗ್ತಾವ, ಅದಕ್ಕೆ ದಯಮಾಡಿ ಅಂತವ್ರನ್ನ ಹುಡುಕ್ರಿ, ಹುಡುಕಿ ಅವ್ರನ್ನೆಲ್ಲ ಮೇಲೆತ್ತುವಂಥ ಕೆಲಸವನ್ನು ಮಾಡ್ರಿ ಅನ್ನುವಂಥ ಮಾತನ್ನು ಹೇಳಿ ಇದೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಳ ನನಗೆ ಹೆಮ್ಮೆ ಅನಿಸ್ತಿದೆ. ನನಗೂಡ ನಮ್ಮವರಾದವರು, ನಮ್ಮ ಜಿಲ್ಲೆಯವರು ಪ್ರಹ್ಲಾದ್ ಜೋಶಿ ಅವರು ಬಂದಾರ, ಕೇಂದ್ರ ಸಚಿವರಾಗ್ಯಾರ. ಕೇಂದ್ರ ಸಚಿವ ಅತ್ಯಂತ ಉತ್ತಮವಾದಂಥ ಕೆಲಸವನ್ನು ಮಾಡಿ ಇಡೀ ಕರ್ನಾಟಕಕ್ಕೆ ಒಂದು ಒಳ್ಳೆಯ ಹೆಸರು ಅಂತ ಅಂದವರು ಅಂದ್ರೆ ನಮ್ಮ ಜೋಶಿ ಅವರು, ಪ್ರಹ್ಲಾದ್ ಜೋಶಿ ಅವರು ಅಂತೇಳಿ ಹೇಳಿಕೆ. ನೀವು ಅಕಸ್ಮಾತ್ ದಿಲ್ಲಿಗೆ ಹೋದ್ರೆ ನಮಗೆ ದಿಲ್ಲಿನ ಕರ್ನಾಟಕ ಅನಿಸ್ಬಿಡುತ್ತೆ, ಅಷ್ಟೊಂದು ಪಾಪ್ಯುಲರ್ ಆಗಿ ಅವರು ಅಲ್ಲಿ ಬೆಳೆದಾರೆ. ಎಲ್ಲರೂ ಕೂಡ ಹೊಂದ್ಕೋತಾರ, ಯಾರೇ ಕರ್ನಾಟಕದ ಬಂದ್ರೆ ಅವ್ರಿಗೆ ವ್ಯವಸ್ಥೆ ಮಾಡ್ತಾರ, ಕೆಲಸ ಮಾಡ್ತಾರ. ಅಂತ ಒಬ್ಬ ಶ್ರೇಷ್ಠವಾದಂಥ ರಾಜಕಾರಣಿ ನಮ್ಮ ಕಡೆ ಅದಾರ. ಅವ್ರೆಲ್ಲ ರೀತಿಯಿಂದ ನಮಗೆ ಸಹಕಾರವನ್ನು ಮಾಡ್ತಾರ. ಪ್ರತಿಯೊಂದು ಹಂತದಲ್ಲಿ ಒಂದು ಫೋನ್ ಮಾಡಿ ಹೇಳಿದ್ರೆ ಸರ್ ಹಿಂಗ್ ಮಾಡಿ ನೋಡಿ, ಹಿಂಗ್ ಮಾಡಿ ನೋಡಿ ಅಂತ ಹೇಳ್ತಾರ. ಅಂಥವ್ರು ನಮ್ ಕೂಡ್ದಾರ. ಒಟ್ಟಾರೆ ನಮ್ದು ಒಂದ ಒಂದು ಕಳಕಳಿ ಮನವಿ ಏನಂದ್ರೆ, ಬರೇ ಸಮಾರಂಭ ಮಾಡಿದ್ರಿ ಮುಗಿಸಿದ್ರಿ ಹೋದನ್ನು ಆಗ್ಬಾರ್ದು. ಇದೊಂದು ಕಮಿಟಿ ಮಾಡ್ರಿ, ಒಂದು ಎರಡು ಕಮಿಟಿ ಮಾಡ್ರಿ, ಕಮಿಟಿ ಮಾಡಿ ಒಂದು ಎಕ್ಸಿಕ್ಯೂಟಿವ್ ಕಮಿಟಿ ಮಾಡ್ರಿ, ಇನ್ನೊಂದು ಜನರಲ್ ಕಮಿಟಿ ಮಾಡ್ರಿ, ಮೂರು ತಿಂಗಳು ಎರಡು ತಿಂಗಳು ಒಮ್ಮೆ ಸಭೆ ಕರೀರಿ, ಸಭೆ ಕರೆದು ನೀವು ಸಮಸ್ಯೆಗಳು ಇಟ್ಕೋರಿ, ಸಮಸ್ಯೆಗಳನ್ನ ನಮಗೂ ಹೇಳ್ರಿ, ಒಂದೊಂದ್ಸರಿ ಸಾಧ್ಯ ನಮ್ಮನ್ನು ಸಭೆ ಕರೀರಿ, ನಾವು ಬರ್ತೀವಿ. ನಾವು ಎಂ ಬಿ ಪಾಟೀಲ್ ಭಾಳ ಹೋರಾಟ ಮಾಡಿದ್ವಿ, ನಾಲ್ಕು ವರ್ಷ ಹೋರಾಟ ಮಾಡಿ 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 ನಮ್ಮಾರ ನಮ್ಮ ಕಾಲು ಜಗ್ಗಿ ಸುಸ್ತು ಮಾಡಿಬಿಟ್ರು. ಸುಸ್ತಾಗಿ ಸುಮ್ ಕುತ್ಕೊಂಡಿವಿ. ಇವತ್ತು ನೀವೇನು ಕಾರ್ಯಕ್ರಮ ಮಾಡಿರಿ, ಮತ್ತೆ ನಮ್ಮ ಪ್ರೇರಣೆ ಕೊಡ್ತೀರಿ, ಮತ್ತೆ ಆ ಕಾರ್ಯಕ್ರಮ ಮುಂದುವರಿಸ್ತೀವಿ. ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಈ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡುವಂಥ ಯಾರು ಸಾಮಾನ್ಯದಾರ ನ್ಯಾಯ ದೊರಕಿಸಿಕೊಡುವಂಥ ಕೆಲಸ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಇದೊಂದು ಪವಿತ್ರವಾದಂಥ ಕಾರ್ಯಕ್ರಮ ನಾನು ಭಾವಿಸಿನಿ. ಇಂಥ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎರಡು ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.